ಮುಳಗುಂದ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ದಾಸೋಹದಲ್ಲಿ ಮಿರ್ಚಿ ಸೇವೆ. ಶರಣ ಸಂಸ್ಕೃತಿಯ ಪಾವನ ತಾಣ ಮುಳಗುಂದದ ಕಾರಣಿಕ ಶಿಶು ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವದಲ್ಲಿ ಸತತ 2ನೇ ವರ್ಷ ಯುವ ಬಣಜಿಗರ ಸ್ನೇಹ ಬಳಗದ ವತಿಯಿಂದ ಜಾತ್ರೆಗೆ ಬರುವ ಭಕ್ತರಿಗೆ ಮಿರ್ಚಿ ದಾಸೋಹ ಸೇವೆಯನ್ನು ಯಶಸ್ವಿಯಾಗಿ ತಯಾರಿಸಿ ಜಾತ್ರೆಗೆ ಬಂದ ಭಕ್ತರಿಗೆ ಉಣಬಡಿಸಲಾಯಿತು. ಜಾತ್ರೆಗೆ ಆಗಮಿಸಿದ ಅಂದಾಜು 10,000 ಭಕ್ತರಿಗೆ ಸುಮಾರು 2 ಕ್ವಿಂಟಲ್ ಹಿಟ್ಟು, 2.5 ಕ್ವಿಂಟಲ್ ಎಣ್ಣೆ, 1.5 ಕ್ವಿಂಟಲ್ ಹಸಿಮೆಣಸಿನಕಾಯಿ ಮಿರ್ಚಿ ಮಾಡುವ ಮೂಲಕ ಬಂದ ಎಲ್ಲ ಭಕ್ತರಿಗೂ ಮಿರ್ಚಿ ಉಣಿಸಲಾಯಿತು. ಈ ಕುರಿತು ಲೋಕಲ್ News ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸಂಜಯ್ ನಿಲ್ಗುಂದ್, ಸಂಪೂರ್ಣವಾಗಿ ಈ ಬಾರಿ ಬಣಜಿಗರ ಸೇವಾ ಸಮಿತಿ ವತಿಯಿಂದ ದಾಸೋಹದ ಸಮಯದಲ್ಲಿ ಮಿರ್ಚಿ ಸೇವೆಯನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ಎಂದರು.
ಶ್ರೀ ಬಾಲಲೀಲಾ ಮಹಾಂತ ಶಿವರ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಬಣಜಿಗ ಯುವ ಸಂಘದಿಂದ 2ನೇ ವರ್ಷದ ಮಿರ್ಚಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಮಿರ್ಚಿ ಸೇವೆಗೆ ಪೂರ್ತಿ ಕಾರಣೀಕರ್ತರಾದಂಥ ಬಣಜಿಗ ಯುವ ಸಂಘಕ್ಕೆ ನಮ್ಮ ಜಾತ್ರಾ ಸಮಿತಿಯಿಂದ ಹಾಗೂ ಮುಳಗುಂದ ಗ್ರಾಮದ ಎಲ್ಲ ಬಾಲಲೀಲಾ ಮಹಾಂತ ಶಿವರ ಭಕ್ತಾದಿಗಳಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ
ದೂರ ಮಾಡುವಂತ ಶಕ್ತಿ ಯಾವುದಕ್ಕಿದೆ ಅಂತಂದ್ರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ಯಾರು ಲಿಂಗಯ್ಯನನ್ನ ನೋಡ್ತಾ ನಿತ್ಯದ ಕೆಲಸವನ್ನ ಆರಂಭ ಮಾಡ್ತಾರೆ, ಅವರ ಸಾವನ್ನು ದೂರ ಮಾಡುವ ಶಕ್ತಿ ಯಾವುದಕ್ಕಿದೆ ಅಂತಂದ್ರೆ ಅದು ಲಿಂಗ.
ಆಶಿಸ್ತೀನಿ. ಮತ್ತು ಅವ್ರಿಗೆ ದೇವರು ಇನ್ನೂ ವರ್ಷ ಮುಂದಿನ ವರ್ಷ ಹಾಗೆ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಅವರಿಗೆ ದೇವರು ಕರುಣಿಸಿಕೊಳ್ಳಿ ಅಂತಂದು ಬಾಲಲೀಲಾ ಮಹಾಂತ ಶಿವಗಳ ಹತ್ರ ನಾನು ಪ್ರಾರ್ಥನೆಯನ್ನು.
ಎಷ್ಟನೇ ವರ್ಷದ್ದು ಮಿರ್ಚಿ ಸೇವೆ ಮತ್ತು ಒಳ್ಳೆ ಎಷ್ಟು ಇವತ್ತೆಷ್ಟು ಅಂದಾಜು ಮಾಡಕ್ ಕುಂತೀರಿ?
ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕನ್ನ ರೂಪಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ.
ಅಂದಾಜು ಒಂದು 2 ಕ್ವಿಂಟಲ್ 2 ಕ್ವಿಂಟಲ್ ಹಿಟ್ಟು ರೀ, ಒಂದು 3 ಕ್ವಿಂಟಲ್ ಮಿರ್ಚಿ, ಇದು ಮೆಣಸಿನ್ಕಾಯಿ.
ಈಗೆಲ್ಲರೂ ಅದೊಂದು ಫ್ಯಾಷನ್ ರೀತಿಯಲ್ಲಿ ಅನೇಕರು ಬೇರೆ ಬೇರೆ ನಟರನ್ನ, ನಟಿಯರನ್ನ, ಆಟಗಾರರನ್ನ, ರಾಜಕಾರಣಿಗಳನ್ನ ಒಂದ್ ರೀತಿ ರೋಲ್ ಮಾಡಲ್ ಅನ್ನುವಂತಹದ್ದು ಒಬ್ಬ ನಟ.
ಅಲ್ಲ, ಸಂಪೂರ್ಣ ಸೇವೆ ಏನೈತಲ್ರಿ ಬಣಜಿಗ ಯುವ ಸಂಘದ ಮಾಡಿದ್ದು.